ಡೆಡ್ಲಿ ಸೋಮ ಅಂದ್ರೆ ಇಡೀ ಬೆಂಗಳೂರು ಇವನ್ನ ನೋಡಿ ನಡ್ತಿತ್ತು. ಬೆಂಗಳೂರಲ್ಲಿರೋ ರೌಡಿಗಳೆಲ್ಲರೂ ಕೂಡ ಈತನ ನೋಡಿದ್ರೆ ಗಡಗಡ ನೋಡ್ತಿದ್ರು. ಆದ್ರೆ ಈತ ರೌಡಿಸಮ್ಗೆ ಇಳಿಯಲು ಏನ್ ಕಾರಣ ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ ಗಾಯ್ಸ್. ಡೆಡ್ಲಿ ಸೋಮ ಅವರ ಒಂದು ಸಾಮೂಹಿಕ ಕುಟುಂಬ, ಅಂದ್ರೆ ಅವರದ್ದು ಮಧ್ಯವರ್ತಿ ಕುಟುಂಬದವರಾಗಿರ್ತಾರೆ. ಇವರ ತಂದೆಯವರು ಅಗರ್ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಿರ್ತಾರೆ. ಡೆಡ್ಲಿ ಸೋಮ ಹಾಗೂ ಅವರ ಅಣ್ಣ ಇಬ್ರು ಕೂಡ ವಿದ್ಯಾಭ್ಯಾಸವನ್ನು ಮಾಡ್ತಾ ಇರ್ತಾರೆ. ಡೆಡ್ಲಿ ಸೋಮ ಅವರು ಸ್ಪೋರ್ಟ್ಸ್ ಅಲ್ಲಿ ತುಂಬಾನೇ ಎಕ್ಸ್ಪರ್ಟ್. ಇವರು ಕಬಡ್ಡಿಯಲ್ಲಿ ತುಂಬಾನೇ ಎಕ್ಸ್ಪರ್ಟ್ ಅಂತ ಹೇಳ್ಬೋದು. ಇವರ ಜೀವನದಲ್ಲಿ ದಿನನಿತ್ಯ ಇದೇ ರೀತಿ ನಡೀತಿರುತ್ತೆ. ಆದ್ರೆ ಒಂದಿನ ಏನಾಗುತ್ತೆಪ್ಪ ಅಂದ್ರೆ ಇವರ ತಂದೆಯವರು ಒಂದು ಏನೋ ಒಂದು ತಪ್ಪಿನಲ್ಲಿ ಸಿಕ್ಕಾಕೊಂಡು ಜೈಲಿಗೆ ಹೋಗ್ಬೇಕಾಗುತ್ತೆ. ಜೈಲಿಗೆ ಹೋದ ನಂತರ ಕೋರ್ಟ್ನಲ್ಲಿ ಇವರ ತಂದೆ ಪರ ವಾದ ಮಾಡ್ಲಿಕ್ಕೆ ಬಂದಿರೋರಿಗೆ ಡೆಡ್ಲಿ ಸೋಮ ಅವರು ಆಫ್ ಮರ್ಡರ್ ಮಾಡ್ತಾರೆ. ಅವಾಗ್ಲಿಂದ ಡೆಡ್ಲಿ ಸೋಮ ಅನ್ನೋ ಹೆಸರು ಎಲ್ಲ ಕಡೆ ಎಕ್ಸ್ಪೈರ್ ಆಗುತ್ತೆ. ಆವಾಗ್ಲಿಂದ ಎಲ್ಲ ಕಡೆ ಡೆಡ್ಲಿ ಸೋಮ ಅನ್ನೋ ಹೆಸರು ಕೂಗ್ತಾ ಬರುತ್ತೆ, ಕೂಗ್ತಾ ಬರುತ್ತೆ. ಡೆಡ್ಲಿ ಸೋಮ ಅವರು ಎಷ್ಟು ಬೆಳಿತಾರೆ ಅಂದ್ರೆ ರೌಡಿಸಮ್ ಅಲ್ಲಿ ಇಡೀ ಬೆಂಗಳೂರನ್ನೇ ಅಂಜಿಸ್ಕೊಳ್ಳುವಂತ ಒಂದು ವ್ಯಕ್ತಿ ಆಗ್ತಾರೆ ಡೆಡ್ಲಿ ಸೋಮ ಅವರು. ಇವರ ಜೊತೆಗೆ ಮತ್ತೆ ಇವರ ಫ್ರೆಂಡ್ಸ್ ಕೂಡ ಕೈಗೂಡಿಸಿ ಒಂದು ಸೇನಾವನ್ನು ಮಾಡ್ಕೋತಾರೆ. ಇವರದ್ದು ಇಪ್ಪತ್ತು ಇಪ್ಪತ್ತರಿಂದ ಎರಡು ಎರಡು ನೂರುವರೆಗೆ ಜನರವರೆಗೂ ಇವರ ಒಂದು ಸೇನೆ ಇರುತ್ತೆ. ಆ ಸೇನೆನ ಇವರು ದೊಡ್ಡ ಒಂದು ಬಲಿಷ್ಠ ಟೀಮ್ ಆಗಿ ಮಾಡ್ಕೊಂಡು ಪೊಲೀಸರ ಮೇಲೆ ಮತ್ತೆ ರಾಜಕಾರಣಿ ಮೇಲೆ, ಜನರ ಮೇಲೆ, ಎಲ್ಲರ ಮೇಲೆ ಹಲ್ಲೆ ಮಾಡ್ತಾ ಒಂದು ದೊಡ್ಡ ಹೆಸರನ್ನು ಗಳಿಸ್ತಾರೆ. ಮತ್ತೆ ಪದೇ ಪದೇ ರೌಡಿಸಮ್ ಮಾಡೋದ್ರಿಂದ, ಎಲ್ಲರನ್ನು ಕೊಲೆ ಮಾಡೋದ್ರ, ರಾಜಕಾರಣಿಗಳನ್ನು ಕೊಲೆ ಮಾಡೋದ್ರಿಂದ ಇವರು ಹಲವಾರು ಬಾರಿಗೆ ಜೈಲಿಗೆ ಕೂಡ ಹೋಗಿ ಬರ್ತಾರೆ. ಆದ್ರೂ ಕೂಡ ಇವರಿಗೆ ಬುದ್ಧಿನೇ ಬರೋದಿಲ್ಲ, ರೌಡಿಸಮ್ನ ಇನ್ನೂ ಬೆಳೆಸ್ಕೊಂತಾರೆ. ಆ ಕಾರಣಕ್ಕಾಗಿ ಮೈಸೂರಿನಲ್ಲಿ ಆಗಿರುವಂಥ ನಮ್ಮ ಪೊಲೀಸರು ಏನಂದ್ರೆ ಅವರಿಗೆ ಎನ್ಕೌಂಟರ್ ಮಾಡಿ ಬಿಸಾಕ್ತಾರೆ. ಅದೇನೇ ಆಗಲಿ, ಮೂರು ವರ್ಷದಲ್ಲಿ ಈ ರೇಂಜ್ಗೆ ಯಾವ ಮಾಡಿದ ನಮ್ಮ ಡೆಡ್ಲಿ ಸೋಮ ಅವರಂತೂ ನೆಕ್ಸ್ಟ್ ಲೆವೆಲ್ ಡಾನ್ ಅಂತ ಹೇಳ್ಬೋದು ಬೆಂಗಳೂರಿಗೆ. ಇಲ್ಲಿವರೆಗೂ ಅವರ ರೀತಿಯ ಡಾನ್ ಬೆಂಗಳೂರಿಗೆ ಇನ್ನೂ ಸಿಕ್ಕಿಲ್ಲ, ಮುಂದೆ ಸಿಗೋದಿಲ್ಲ ಅನ್ಕೊಂತೀನಿ. ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಗೈಸ್.